ನಮಸ್ಕಾರ ಸ್ನೇಹಿತರೆ, ಮಾರುತಿ ಟೆಕ್ ಅಂಡ್ ಫನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇವಲ ಒಂದು ಎಸ್ ಎಂ ಎಸ್ ಮಾಡೋ ಮೂಲಕ ಅಥವಾ ಒಂದು ಕೇವಲ ಒಂದು ಮಿಸ್ ಕಾಲ್ ಮಾಡೋ ಮೂಲಕ ನಿಮ್ಮ ಒಂದು ಪಿ ಎಫ್ ಬ್ಯಾಲೆನ್ಸ್ ಅನ್ನ ಆಟೋಮೆಟಿಕ್ ಆಗಿ ನಿಮ್ಮ ಮೊಬೈಲ್ ಅಲ್ಲಿ ನೋಡೋ ಹಾಗೆ ಮಾಡೋದು ಹೇಗೆ ಅಂತ ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಕೇವಲ ಒಂದು ಮಿಸ್ ಕಾಲ್ ಕೊಟ್ಟರೆ ಸಾಕು, ನಿಮ್ಮ ಮೊಬೈಲ್ಗೆ ಒಂದು ಎಸ್ ಎಂ ಎಸ್ ಮೂಲಕ ನಿಮ್ಮ ಪಿ ಎಫ್ ಬ್ಯಾಲೆನ್ಸ್ ಬಂದ್ಬಿಡುತ್ತೆ. ಹಾಗೇನೆ ಒಂದು ಎಸ್ ಎಂ ಎಸ್ ಮೂಲಕನೂ ಮಾಡ್ಬೋದು. ಎರಡು ರೀತಿಯಾಗಿ ಕೂಡ ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಈ ಮುಂಚಿನ ವಿಡಿಯೋಗಳಲ್ಲಿ ನಿಮಗೆ ನಿಮ್ಮ ಒಂದು provident fund ನ ಒಂದು ಯು ಎ ಎನ್ ನಂಬರ್ ಅನ್ನು ಹೇಗೆ ನೀವು ಆಕ್ಟಿವೇಟ್ ಮಾಡ್ಕೊಳ್ಳೋದು ಎಂಬ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇವಾಗ ಪಿ ಎಫ್ ಬ್ಯಾಲೆನ್ಸ್ ಅನ್ನು ಮೊಬೈಲ್ ಮೂಲಕ ಹೇಗೆ ಮಾಡೋದಂತ ಹೇಳ್ತೀನಿ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ನಮ್ಮ ಮಾರುತಿ ಟೆಕ್ ಅಂಡ್ ಫನ್ ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತೋದನ್ನ ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ. ಸ್ನೇಹಿತರೆ, ನನ್ನ ಈ ಮುಂಚಿನ ವಿಡಿಯೋಗಳಲ್ಲಿ ನಾನು ನಿಮ್ಮ ಯು ಎ ಎನ್ ನಂಬರ್ ಅನ್ನು ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಳೋದು ಬಗ್ಗೆ ಎಂಬ ಬಗ್ಗೆ ನಾನು ವಿಡಿಯೋವನ್ನು ಮಾಡಿದ್ದೆ. ಅದರ ಒಂದು ವಿಡಿಯೋ ನೀವು ಈ ಮುಂಚೆ ನೋಡಲಿದ್ರೆ ಅಥವಾ ನಿಮ್ಮ U A N number activate ಆಗಿರದೇ ಇದ್ರೆ ನೀವು ಈ ವಿಡಿಯೋದ ಕೆಳಗಿರುವ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ನಾನು ಕೊಟ್ಟಿರ್ತೇನೆ, ಅದರ ಮೇಲೆ ಕ್ಲಿಕ್ ಮಾಡಿ ಆ ವಿಡಿಯೋವನ್ನು ಕೂಡ ನೀವು ನೋಡಿ ನಿಮ್ಮ ಯು ಎ ಎನ್ ನಂಬರ್ ಅನ್ನು ನೀವು ಆಕ್ಟಿವೇಟ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ನೀವು ಈಗಾಗಲೇ ಯು ಎ ಎನ್ ನಂಬರ್ ಅನ್ನು ಆಕ್ಟಿವೇಟ್ ಮಾಡ್ಕೊಂಡಿದ್ರೆ ಸೊ ಈಗ ನಾವು ಏನ್ ಮಾಡೋಣ, ಮೊದಲಾಗಿ ಒಂದು ಮಿಸ್ ಕಾಲ್ ಕೊಡೋ ಮೂಲಕ ಹೇಗೆ ನೀವು ನಿಮ್ಮ ಈ ಪಿ ಎಫ್ ನ ಬ್ಯಾಲೆನ್ಸ್ ತಿಳ್ಕೊಳ್ಳೋದು ಎಂಬುದಾಗಿ ನೋಡೋಣ. ಸ್ನೇಹಿತರೆ, ನೀವು ಮಿಸ್ ಕಾಲ್ ಕೊಡೋದಾದ್ರೆ ನೀವು ಯಾವ ಮೊಬೈಲ್ ನಂಬರ್ ಅನ್ನು ನೀವು ಪಿ ಎಫ್ ಒಂದು ವೆಬ್ಸೈಟ್ಗೆ ಆಕ್ಟಿವೇಟ್ ಮಾಡ್ಕೊಂಡಿರ್ತೀರೋ ಅದೇ ಮೊಬೈಲ್ ನಂಬರ್ ಇಂದ ನೀವು ಮಿಸ್ ಕಾಲ್ ಕೊಡಬೇಕಾಗುತ್ತೆ. ಸ್ನೇಹಿತರೆ, ಆ ನಂಬರ್ ಬಂದು zero double one double two nine zero one four zero six. ಈ ನಂಬರ್ಗೆ ಜಸ್ಟ್ ಒಂದು ಮಿಸ್ ಕಾಲ್ ಕೊಟ್ಟರೆ ಸಾಕು, ನಿಮ್ಮ ಮೊಬೈಲ್ಗೆ ನಿಮ್ಮ ಇ ಪಿ ಎಫ್ ಬ್ಯಾಲೆನ್ಸ್ನ ಸಂಪೂರ್ಣ ವಿವರ ದೊರಕುತ್ತೆ. ಅವರು ನಿಮಗೆ ಎಸ್ ಎಂ ಎಸ್ ಮೂಲಕ ನಿಮ್ಮ ಮೊಬೈಲ್ಗೆ ಕಳಿಸ್ತಾರೆ. ಸೊ ಇಮಿಡಿಯೇಟ್ ಆಗಿ ನಿಮಗೆ ಬರುತ್ತೆ, ನೀವು ಅದನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಆನಂತರ ಇನ್ನೊಂದು ಏನ್ ಮಾಡೋಣ ಸ್ನೇಹಿತರೆ, ಈಗ ಎಸ್ ಎಂ ಎಸ್ ಮೂಲಕ. ಸೊ ಎಸ್ ಎಂ ಎಸ್ ಮೂಲಕ ಮಾಡೋದಾದ್ರೆ ನಿಮಗೆ ಈ ರೀತಿಯಾಗಿ ಟೈಪ್ ಮಾಡಬೇಕಾಗುತ್ತೆ. E P F O H O space U A N ಅಂತ ಟೈಪ್ ಮಾಡಿ double seven three eight two nine nine eight double ನೈನ್ಗೆ ನೀವು ಎಸ್ ಎಂ ಎಸ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಇನ್ನೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಏನಪ್ಪಾ ಅಂದ್ರೆ, ನಿಮಗೆ ಇಲ್ಲಿ ನಿಮಗೆ ಕನ್ನಡ ಲ್ಯಾಂಗ್ವೇಜ್ ಅನ್ನು ಬೇಕಾದ್ರೂ ಕೂಡ ನೀವು ಪಡಿಬೋದು, ಅಥವಾ ಇಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಹತ್ತು ಲ್ಯಾಂಗ್ವೇಜ್ ಅಲ್ಲಿ ನೀವು ಪಡಿಬೋದು ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ನೀವು ಎಸ್ ಎಂ ಎಸ್ ಕಳಿಸುವಾಗ E P F O H O space U A N ಅಂತ ಟೈಪ್ ಮಾಡ್ತಿರಲ್ಲ, ಇದ್ರ ಮುಂದೆ ಏನ್ ಮಾಡ್ಬೇಕಾಗುತ್ತೆ, ಇಲ್ಲಿ ನೀವು ಕನ್ನಡದಲ್ಲಿ ನೀವು ಪಡಿಬೇಕಾದ್ರೆ ಏನಾಗುತ್ತೆ, ಯು ಎ ಎನ್ ಮುಂದೆ ಸ್ಪೇಸ್ ಹಾಕಿ ಕೆ ಎ ಎನ್ ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ.
K A N ಅಂತ ನೀವು ಟೈಪ್ ಮಾಡಿ ನೀವು ಎಸ್ ಎಂ ಎಸ್ ಕಳಿಸ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ನೀವು ಕಳಿಸಿದ್ರೆ ನಿಮಗೆ ಆಟೋಮೆಟಿಕ್ ಕನ್ನಡದಲ್ಲಿ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಒಂದ್ ವೇಳೆ ನೀವೇನಾದ್ರೂ ನೀವು ಕನ್ನಡ ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಸಪೋಸ್ ನೀವು ಹಿಂದಿಯಲ್ಲಿ ನಿಮಗೆ ಬೇಕಪ್ಪ ಅಂದ್ರೆ ನೀವು ಏನ್ ಮಾಡ್ಬೇಕಾಗುತ್ತೆ, ಎಚ್ ಐ ಎನ್ ಅಂತ ನೀವು ಟೈಪ್ ಮಾಡ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕಾಗುತ್ತೆ, E P F O H O space U A N space K N ಬದಲಿಗೆ ಏನ್ ಮಾಡ್ಬೇಕಾಗುತ್ತೆ, ಎಚ್ ಐ ಎನ್ ಅಂತ ಟೈಪ್ ಮಾಡಿ ಈ ನಂಬರ್ಗೆ ಮೆಸೇಜ್ ಕಳಿಸ್ಬೇಕಾಗುತ್ತೆ. ಒಂದ್ ವೇಳೆ ನೀವು ಕೊನೆಯದಾಗಿ ಕೆ ಎನ್ ಅಂತ ನೀವು ಟೈಪ್ ಮಾಡ್ಲಾರ್ದಂಗೆ ಕೇವಲ ಕೇವಲ E P F O H O space U N ಅಂತ ಟೈಪ್ ಮಾಡಿ ಈ ನಂಬರ್ಗೆ ಮೆಸೇಜ್ ಕಳಿಸಿದ್ರೆ ನಿಮಗೆ ಡಿಫಾಲ್ಟ್ ಆಗಿ ಇಂಗ್ಲಿಷ್ ಅಲ್ಲೇ ನಿಮಗೆ ಮೆಸೇಜ್ ಬರುತ್ತೆ. ಸೊ ಅದರಲ್ಲಿ ನಿಮಗೆ ಎಲ್ಲ ವಿವರಗಳು ನಿಮಗೆ ದೊರಕುತ್ತವೆ. ಇದು ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಮಾಡ್ಕೊಳ್ಬಹುದು. ಪ್ರತಿ ತಿಂಗಳು ಈ ರೀತಿಯಾಗಿ ನೀವು ಟೆಸ್ಟ್ ಕೂಡ ಮಾಡ್ಕೊಳ್ಬಹುದು. ನಿಮ್ಮ ಪಿ ಎಫ್ ಖಾತೆಯಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ನೀವು ಅದನ್ನ ನೀವು ಪ್ರಯೋಗ ಪರೀಕ್ಷೆ ಮಾಡ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ನಿಮಗೆ ನಿಮ್ಮ ಯು ಎ ಎನ್ ನಂಬರ್ ಏನಾದರೂ ಆಕ್ಟಿವೇಟ್ ಆಗಿಲ್ಲ ಅಂದ್ರೆ ಅದನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಹಾಗೇನೆ ಇಲ್ಲಿ ನಿಮಗೆ ತೋರಿಸ್ತಾ ಇರೋ ಲಿಂಕ್ ಅಲ್ಲಿ ಕೂಡ ಕಾಣುತ್ತೆ. ಸೊ ಅದು ಅದ್ರ ಮೇಲೆ ಅದನ್ನ ಕ್ಲಿಕ್ ಮಾಡಿ ನೀವು ವಿಡಿಯೋ ನೋಡಿ ಆನಂತರ ಆಕ್ಟಿವೇಟ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಇದೇ ರೀತಿ ನಾನು ನಿಮಗೆ ಉಪಯುಕ್ತ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಮ್ಮ ಈ ಸಣ್ಣ ಪ್ರಯತ್ನಕ್ಕಾಗಿ ನಿಮ್ಮದೊಂದು ಲೈಕ್ ಇರಲಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.